ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಕ್ಲೋಸ್ ನೆಕ್ ಬ್ಲೌಸನ್ನೇ ತೋರಿಸ್ತಾ ಇದ್ದೀನಿ. ನಿನ್ನೆ ನಾವೇನು ಕಟಿಂಗ್ ಮಾಡಿದ್ವಿ, ಅದು ನನ್ನ ಸ್ಟೂಡೆಂಟ್ ಬ್ಲೌಸ್ ಅದು. ಇದನ್ನು ನಾನೇನು ಮಾಡಿದೆ, ನೈಟ್ ಅದೇ ಬ್ಲೌಸನ್ನು, ಅಂದರೆ ಇದು ಬಂದು 40 ಎದೆ ಸುತ್ತಳತೆದು, 40 ಎದೆ ಸುತ್ತಳತೆದು ಕ್ಲೋಸ್ ನೆಕ್ಕನ್ನು ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಬಂದು ನಂದೇ ಅಳತೆಯನ್ನು ಕೊಟ್ಟಿದ್ರು. ಈ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ನಂದೇ ಕೊಟ್ಟಿದ್ರು. ನಾನು ಹಾಕೊಂಡು ನೋಡಿದೆ, ಕರೆಕ್ಟಾಗಿ ಫಿಟ್ಟಿಂಗ್ ಐತೆ, ಎಲ್ಲೂ ಒಂಚೂರು ಆ ಕಡೆ ಈ ಕಡೆ ಏನೂ ಇಲ್ಲ. ಹಂಗಾಗಿ ನಾನು ಮತ್ತೆ ಇದರದ್ದೇ ಅಳತೆ ತಗೊಂಡು, ನೆಕ್ ಅಗಲ ಆಗಲಿಲ್ವಾ ಅಂದರೆ ಖಂಡಿತ ಅಗಲ ಇಲ್ಲ, ತುಂಬ ಚೆನ್ನಾಗಿ ಬ್ರಾಡಾಗಿ ನೀಟಾಗಿ ಫಿನಿಶಿಂಗ್ ಎಲ್ಲ ನೋಡಿ. ಇಲ್ಲೆಲ್ಲ ತುಂಬ ಕಡಿಮೆ ಇಟ್ಟಿದ್ದೀನಿ, ನೀಟಾಗಿ ಎಲ್ಲ ನೀಟಾಗಿದೆ. ನಾನು ಹಾಕಿ ತೋರ್ಸೋಕ್ಕಾಗಲ್ಲ ಅಲ್ವಾ, ಬ್ಲೌಸ್ ಹಾಕೊಂಡ್ರು ಬರೀ ತೋಳು ಇಷ್ಟು ಮಾತ್ರ ತೋರಿಸ್ಬೋದು, ಇದನ್ನೆಲ್ಲ ತೋರ್ಸೋಕ್ಕಾಗಲ್ಲ. ಹಂಗಾಗಿ ಇದ್ರಳತೆಗೆ ಮತ್ತೆ ನಾನು ಕಟಿಂಗನ್ನು ಮಾಡ್ತಾ ಇದ್ದೀನಿ. ಮೊದಲು ನಾನು ಕಟಿಂಗ್ ಮಾಡ್ತಾ ಇದ್ದಿದ್ದು ನಂದೇ ಅಳ್ತಿದ್ದು ಪ್ಲೈನ್ ಬ್ಲೌಸು. ಅದನ್ನ ಹೊಲ್ದಾಗ ಒಂದು ಸ್ವಲ್ಪ ಲೂಸ್ ಆಗುತ್ತೆ ಅಂತ ಒಂದೊಂದು ಸ್ಟಿಚ್ ಹಾಕಿಸ್ಕೊಂಡು ಹೋಗೋರು. ಅದಕ್ಕೆ ನಾನು ಅದಕ್ಕಿಂತ ಒಂದು ಸ್ವಲ್ಪ ಟೈಟ್ ಮಾಡಿದ್ದೀನಿ. ಈಗ ನಾನು ಹಾಕೊಂಡಾಗ ಟೈಟ್ ಟೈಟಾಗಾಯಿತು, ಓಕೆ, ಅವ್ರಿಗೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಕಸ್ಟಮರ್ಸ್ದಿದು. ಈಗ ಅವರು ಟೋಟಲ್ 3 ಬ್ಲೌಸ್ ಕೊಟ್ಟಿದ್ರು. 3 ಬ್ಲೌಸಲ್ಲಿ 2 ಬ್ಲೌಸ್ ಆಗಲೇ ಸ್ಟಿಚ್ ಆಗಿದೆ, ಈಗ ಇನ್ನೊಂದು ಬ್ಲೌಸ್ ಇದೆ. ಇದನ್ನು ಕಟಿಂಗ್ ಮಾಡಬೇಕು. ಯಾವ ರೀತಿ 40, ನಿನ್ನೆ 38 ತೋರಿಸ್ದೆ, ಅದು ನನ್ನ ಸ್ಟೂಡೆಂಟೇ ಸ್ಟಿಚ್ ಮಾಡ್ತಾಳೆ, ಹಂಗಾಗಿ ಅದು ಸ್ಟಿಚಿಂಗ್ ತೋರ್ಸೋಕ್ಕಾಗಲ್ಲ. ನೀವು ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರೆ ಇದನ್ನು ನೈಟ್ ಸ್ಟಿಚ್ ಮಾಡಿದ್ರಿಂದ ಕತ್ಲಲ್ಲಿ ಚೆನ್ನಾಗಿ ಬರಲ್ಲ ಅಂತ ಸುಮ್ಮನಾದೆ. ಇವಾಗ ಇದನ್ನೇನು ಕಟಿಂಗ್ ಮಾಡ್ತೀನಿ, ಇದ್ರದ್ದು ಇದು ಕ್ಲೋಸ್ ನೆಕ್ಕೆ, ಇದ್ರ ಸ್ಟಿಚಿಂಗನ್ನು ನಾನು ನಿಮಗೆ ತೋರಿಸ್ತೀನಿ. ಸ್ಟಿಚಿಂಗ್ ತುಂಬಾ ಈಸಿ, ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಆರಾಮಾಗಿ ನೀವು ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಬೋದು. ಕ್ಲೋಸ್ ನೆಕ್ ಯಾವುದೇ ಥ್ರೆಡ್ ಪೈಪಿಂಗ್ ಇರಲ್ಲ, ಥ್ರೆಡ್ ಪೈಪಿಂಗ್ ಕೊಡ್ಬೋದು, ಆದರೆ ನನಗೇನೋ ಪೈಪಿಂಗ್ ಎಲ್ಲ ಹೇಮಿಂಗ್ ಮಾಡಿದಾಗ ನೀಟ್ ಫಿನಿಶಿಂಗ್ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ. ನೀಟಾಗಿ ಎಲ್ಲ ಕಡೆನೂ ಕೂಡ ನೀಟಾಗಿ ಕಾಣಿಸ್ತಾ ಇರುತ್ತೆ. ಹಂಗಾಗಿ ಈಗ ಇದೇನು ಅಳತೆ ಕಟ್ ಮಾಡಿದ್ನೋ ಅದೇ ಅಳತೆಗೆ ನಾನು ಇಲ್ಲಿ 40 ಎದೆ ಸುತ್ತ ಅಳ್ತಿದ್ದು, ಇದು ಬಂದು 40 ಎದೆ ಸುತ್ತ ಅಳ್ತಿದ್ದು, ಅದನ್ನು ಕಟಿಂಗ್ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಮೊದಲು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ತಾ ಇಲ್ಲ. ಮತ್ತೆ ಇನ್ನೊಂದು ಹೇಳಬೇಕು, ಮೇಯ್ನ್ ಬಟ್ಟೆ ತುಂಬಾ ಕಡಿಮೆ ಇದೆ ಫ್ರೆಂಡ್ಸ್. ನೋಡಿ ಇಷ್ಟೇ ಇದೆ, ಕಡಿಮೆ ಇದೆ, ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತೀನಿ. ಈಗ ಲೈನಿಂಗ್ ಜಾಸ್ತಿ ಇರೋದ್ರಿಂದ ಏನೂ ತೊಂದರೆ ಆಗಲ್ಲ, ಮತ್ತು ಅದು ಲೆಂತ್ ಜಾಸ್ತಿ ಇರುತ್ತಲ್ವ, ಹಂಗಾಗಿ ನಾವು ಅಡ್ಜಸ್ಟ್ ಮಾಡ್ಕೊಬೋದು, ತೊಂದರೆ ಇಲ್ಲ. ನಾನು ಇಲ್ಲಿ ಉದ್ದ ತೋಳಾಗಿರೋದ್ರಿಂದ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ, ಅಂದರೆ ಉದ್ದ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನೀವು ನನ್ನ ಐರನ್ ಬಾಕ್ಸ್ ಬಗ್ಗೆ ಕೇಳಿದ್ರ, ನಂದು ಇದು ಐರನ್ ಬಾಕ್ಸ್ ಬಂದು ಸ್ಟೀಮ್ ಐರನ್ ಬಾಕ್ಸ್. ಇದು ತುಂಬಾ ಚೆನ್ನಾಗಿರುತ್ತೆ, ನಾರ್ಮಲ್ ಐರನ್ಗಿಂತ ತುಂಬ ಚೆನ್ನಾಗಿರುತ್ತೆ. ವಾಟರ್ ಹಾಕೋದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದನ್ನು ಓಪನ್ ಮಾಡಿ ಇಲ್ಲಿ ವಾಟರ್ ಹಾಕಬೇಕು, ಅವರೇ ಮೆಜರ್ದು ಕೊಟ್ಟಿರ್ತಾರೆ. ಮತ್ತೆ ಇದು ಸ್ಟೀಮ್ ಕೂಡ ಅದರೊಳಗೆ ಬರುತ್ತೆ. ಸ್ಟೀಮ್ ಐರನ್ ಬೇಕು ಅಂದರೆ ನಾವಿಲ್ಲಿ ಹಿಂಗೆ ಓಪನ್ ಮಾಡಿದ್ರೆ ಸ್ಟೀಮ್ ಕೂಡ ಬರುತ್ತೆ ನಮಗೆ. ಒಂದ್ಸಲ ಸ್ಟೀಮ್ ಮಾಡಿ ಬಿಟ್ಟರೆ ಒಂದು 3 ಸೆಕೆಂಡ್ 5 ಸೆಕೆಂಡ್ಗೆಲ್ಲ ಮತ್ತೆ ಅದೇ ಸ್ಟೀಮ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಸ್ಟೀಮ್ ಬರ್ತಾ ಇದೆ ಆಲ್ರೆಡಿ, ಅದೇ ಸ್ಟಾರ್ಟ್ ಆಗುತ್ತೆ. ಒಂದ್ಸಲ ನಾವು ಸ್ಟೀಮ್ ಮಾಡಿದ್ರೆ ಅದೇ ಬರ್ತಾ ಇರುತ್ತೆ. ಕಾಟನ್ಗೆಲ್ಲ ತುಂಬ ಸ್ಟಿಫಾಗಿ ನೋಡಿ, ತುಂಬ ಸ್ಟಿಫಾಗಿ ಇರುತ್ತೆ. ಮತ್ತು ರೇಷ್ಮೆಗೂ ಕೂಡ ಸಿಲ್ಕ್ ಅಂತ ಇರುತ್ತೆ, ಅದಕ್ಕೆ ಇಟ್ಕೊಂಡ್ರೆ ನೀವು ರೇಷ್ಮೆ ಕೂಡ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಯಾವುದೇ ಒಂದು ಬಟ್ಟೆ ಕೂಡ ನೀಟಾಗಿ ಐರನ್ ಆಗುತ್ತೆ. ನೋಡಿ, ಇದನ್ನು ನಾನು ಬ್ಲೌಸ್ ಐರನ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ಐರನ್ ಮಾಡ್ಬೋದು ಅಂದರೆ ನೋಡಿ ಇದು. ಮತ್ತೆ ಇನ್ನೊಂದು, ಇದಕ್ಕೆ ನಾನು ಜಾಸ್ತಿ ಹಿಡಿದಿದ್ದೆ, ಅಂದರೆ ಇದು ಒಂದು 3.5 ಹಿಡಿದಿದ್ದೆ ಇವರಿಗೆ ಚೆಸ್ಟು. ಇಲ್ಲಿ ಒಂದು ಸ್ವಲ್ಪ ಏನಾಗ್ತಿತ್ತು ಲೂಸಿಂಗ್, ಈ ಪಾರ್ಟಲ್ಲಿ ಲೂಸಿಂಗ್ ಅಂತ ನನಗನ್ನಿಸ್ತಾ ಇತ್ತು. ಹಂಗಾಗಿ ನಾನೇನು ಮಾಡಿದೆ, ಏನು ನೋಡಿ ಇಲ್ಲಿಂದ ಇಷ್ಟಕ್ಕೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಂಡೆ. ಅವಾಗ ಏನಾಯಿತು, ಏನು ನಮ್ಮದು ಬ್ರಾ ಕಪ್ಸ್ ಥರ ಬರುತ್ತೋ ಆ ಥರ ನೀಟಾಗಿ ಹಿಂಗೆ ಬರುತ್ತೆ. ಮತ್ತು ವೇರ್ ಮಾಡಿದಾಗ ಕೂಡ ಚೆನ್ನಾಗಿ ಒಂಥರ ಶೇಪ್ ಎಲ್ಲ ಚೆನ್ನಾಗಿ ಕೂರುತ್ತೆ. ಹಂಗಾಗಿ ಈ ಥರ ಮಾಡಿದ್ದೀನಿ. ಇದನ್ನು ಕೂಡ ಸೇಮ್ ಮಾಡ್ತೀನಿ. ಸ್ಟಿಚಿಂಗ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ತೋಳಿನ ಉದ್ದ ಹತ್ತಿರೋದ್ರಿಂದ ನಾನಿಲ್ಲಿ 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತೀನಿ. ದಯವಿಟ್ಟು ನೋಡಿ ಎನ್ಕರೇಜ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಇದು ಯಾವ ಬ್ರ್ಯಾಂಡ್ದು ಅಂತ ಕೇಳಿದ್ದೀರಾ, ಅಗಾರೋ ಬ್ರ್ಯಾಂಡ್ದು. ನೋಡಿ ಇಲ್ಲಿ ಅಗಾರೋ ಇದೆ. ಇದು ನನಗೆ ಸ್ಟೀಮ್ ಐರನ್ ತೊಗೊಬೇಕು ಅಂತ ಇತ್ತು. ಮತ್ತು ನನಗೇನಪ್ಪ ಅಂದರೆ ಈ ಬ್ರ್ಯಾಂಡು ತುಂಬಾ ಇಷ್ಟ, ಯಾಕಂದರೆ ನನ್ನ ಹತ್ರ ಇದೇ ಬ್ರ್ಯಾಂಡೆಡ್ದು ವ್ಯಾಕ್ಯೂಮ್ ಕ್ಲೀನರ್ ಇದೆ. ಅದು ಇಷ್ಟ ಆಗಿಬಿಟ್ಟೆ ನಾನು ಇದನ್ನು ತರಿಸ್ದೆ. ಇದು ಈಗ ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಮೊದಲು ನಾನು ತರಿಸಿದಾಗ 1600 ಚಿಲ್ಲರೆ. ಅಮೆಝಾನ್ನಲ್ಲಿ ಯಾವುದೋ ಒಂದು ಆಫರ್ ಏನೋ ನಡೀತಿತ್ತು, ಆಫರ್ ನಡೆಯುತ್ತಲ್ಲ ಅವಾಗ ತೊಗೊಳ್ಳಿ, ಕಡಿಮೆಗೆ ಸಿಗುತ್ತೆ. ನಾರ್ಮಲ್ ಇದ್ದಾಗ 2000 ಆ ಥರ ಇರುತ್ತೆ, 2000 ರೂಪಾಯಿ ರೇಂಜ್ ಆ ಥರ ಇರುತ್ತೆ. ನೀವು ಆಫರಲ್ಲಿ ತಗೊಂಡ್ರೆ ಬೆಸ್ಟ್ ಇರುತ್ತೆ. ಇಲ್ಲಿ ನೋಡಿ, ನೀವು ಕೇಳಿದ್ರ ಅಂತ ಹೇಳಿದ್ದೀನಿ, ಯಾರೋ ನಾನು ತೊಗೊಬೇಕು ಹೇಳಿ ಅಂದಿದ್ರಿಂದ ಹೇಳಿದೆ ಅಷ್ಟೇ. ಇಲ್ಲಿಂದ ನೋಡಿ 10 ಇಂಚು, 10 ಇಂಚು ರೆಡಿ, 1 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಸೇಮ್ ಅಳತೆ ಕಸ್ಟಮರ್ಸ್ ಆಗಿರೋದ್ರಿಂದ ನಾವು ಕೇರ್ಫುಲ್ಲಾಗೆ ಕಟ್ ಮಾಡಬೇಕು. ಸುಮ್ಮನೆ ಹೋಗ್ಲಿ ಬಿಡಪ್ಪ ಅಂತ ಕಟ್ ಮಾಡಬೇಡಿ. ದಯವಿಟ್ಟು ಯಾವುದೇ ಕಸ್ಟಮರ್ಸ್ ಕೊಟ್ಟರು ಕೂಡ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಇದು ಆಗಿರೋದ್ರಿಂದ 3 ಇಂಚ್ಗೆ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಕ್ಲೋಸ್ ನೆಕ್ ಆಗಿರೋದ್ರಿಂದ ನಾವೇನು ಮಾಡ್ತೀವಿ, ಜಾಸ್ತಿ ಡೌನಿಂಗ್ ಎಲ್ಲ ತೆಗಿಯೋದ್ರಿಂದ 3 ಇಂಚೆ ಸಾಕಾಗುತ್ತೆ ಫ್ರೆಂಡ್ಸ್. ನಾನು ಇದನ್ನು 3 ಇಂಚೆ ತೆಗೆದಿದ್ದೆ, ನೀಟಾಗಿ ಕುಂತಿದೆ, ಹಂಗಾಗಿ ನಾನು 3 ಇಂಚೆ ತಗೊತಾ ಇದ್ದೀನಿ. ಇದು ಆರ್ಮೋಲ್ ಎಷ್ಟಿದೆಯೋ ಇದು ಕರೆಕ್ಟಾಗಿರೋದ್ರಿಂದ ಇದರೊಳಗೆ ಎಷ್ಟಿದೆಯೋ ಆರ್ಮೋಲ್ ಅಷ್ಟನ್ನೇ ತಗೊತಾ ಇದ್ದೀನಿ. ನೋಡಿ 8.5 ಇದೆ, 8.5ಗೆ ಸ್ಟಿಚಿಂಗ್ ಇದು ಇದೆ. ಎಲ್ಲಿಗೆ 8.5ಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾನು ಕರೆಕ್ಟಾಗಿ 8.5ಗೆ ಇಲ್ಲಿ ನಾವು ಬಟ್ಟೆನ ಅಟ್ಯಾಚ್ ಮಾಡಬೇಕು. ಮಾಡೋಣ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊತೀನಿ. ಇಲ್ಲಿಗೊಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ. ಈಗ ಇದನ್ನು ಕಟಿಂಗ್ ಮಾಡ್ತೀನಿ.
ಈಗ ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು, ಮಾಡ್ಕೊಳ್ಳೋಣ. ಮಿಕ್ಕಿದಂತಹ ಪಾರ್ಟನ್ನು ಓಪನ್ ಮಾಡ್ತಾ ಇದ್ದೀನಿ. ಇದು ಬಂದು 40 ಎದೆ ಸುತ್ತಳತೆದು. ಈಗ ಇದನ್ನು ನಾನು ಬ್ಲೌಸಲ್ಲೇ ಅಳತೆ ತೋರಿಸ್ಕೊಂಡು ಮಾಡ್ತೀನಿ. ತೋಳನ್ನು ಮಾತ್ರ ನಾನು 10 ಇಂಚ್ ಬೇಕಾಗಿತ್ತಲ್ವ ರೆಡಿ, ಹಂಗೆ ಮಾಡಿದೆ. ಈಗ ನಾನು ಬ್ಲೌಸ್ನಲ್ಲೇ ಅಳತೆ ತಗೊಂಡು ನೀಟಾಗಿ ನಾನು ಮಾಡ್ತಾ ಹೋಗ್ತೀನಿ, ತೋರಿಸ್ತೀನಿ ನೋಡಿ. ನೋಡಿ, ಒಂದು ಸ್ವಲ್ಪ ಇದೆ ಅಂದಾಗ ಅದೇ ಸ್ಟೀಮ್ ಅದೇ ಬರ್ತಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಲೈನಿಂಗ್ ಎಲ್ಲ ಐರನ್ ಮಾಡ್ಕೊಂಡು ಮಾಡೋದ್ರಿಂದ ಫಿನಿಶಿಂಗು ಕೂಡ ಎಲ್ಲೂ ಸುಕ್ಲು ಬರಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಜಾಸ್ತಿ ಮಾತಾಡ್ತಿದ್ರೆ ಸಾರಿ. ಈಗ ತೋಳಾಯಿತು. ಈಗ ನಾವು ಬ್ಯಾಕ್ ಪಾರ್ಟನ್ನು ತೆಗೆದುಕೊಳಕ್ಕೆ ನಾನು ಇಲ್ಲೇ ತಗೊತೀನಿ. ಏನು ಎದೆ ಸುತ್ತಳತೆ ಎಷ್ಟಿದೆಯೋ ಅಷ್ಟನ್ನೇ ತಗೊತೀನಿ, ಕಡಿಮೆ ಎಲ್ಲ ಮಾಡಲ್ಲ. ಬ್ಯಾಕಲ್ಲಿ ಫುಲ್ಲು ಕ್ಲೋಸ್ ಇರುತ್ತೆ, ದಯವಿಟ್ಟು ಕಡಿಮೆ ಎಲ್ಲ ಮಾಡೋಕೆ ಹೋಗ್ಬೇಡಿ, ಟೈಟ್ ಆಗಿಬಿಡುತ್ತೆ. ಹಂಗಾಗಿ ಎಷ್ಟು ಎದೆ ಸುತ್ತಳತೆ ಇದೆಯೋ ಅಷ್ಟು ಎದೆ ಸುತ್ತಳತೆ 10.5 ಇರೋದು. ಇದು ನೋಡಿ, 10.5 ಎದೆ ಸುತ್ತಳತೆ, 10.5ನೇ ತಗೊತಾ ಇದ್ದೀನಿ. 10.5 ಅಥವಾ 10 ಇಂಚ್ ತೆಗೆದುಕೊಂಡ್ರು ಓಕೆ. ನಾನಿಲ್ಲಿ ಬ್ಯಾಕಲ್ಲಿ ಅದಕ್ಕೆ 10 ಇಂಚೆ ತಗೊಂಡಿದ್ದೆ ಫ್ರೆಂಡ್ಸ್. ಫ್ರಂಟಲ್ಲಿ 10.5 ತಗೊಂಡಿದ್ದೆ, ಬ್ಯಾಕಲ್ಲಿ 10 ಇಂಚೆ ತಗೊಂಡಿದ್ದೆ. ಬ್ಯಾಕಲ್ಲಿ 10 ಇಂಚೆ ತಗೊತೀನಿ. 10 ಇಂಚು ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಕ್ಲೋಸ್ ನೆಕ್ ಅಂದಾಗ ನಾರ್ಮಲ್ಗಿಂತ ಹಾಫ್ ಇಂಚ್ ಜಾಸ್ತಿ ಇಟ್ಕೊಳ್ಳಿ. ಅಂದರೆ ಅಳತೆನಲ್ಲಿ 1 ಇಂಚು ಎಕ್ಸ್ಟ್ರಾ, ಅಂದರೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಾಗ ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಇದು ಬ್ಯಾಕಲ್ಲಿ ನಾನು 10 ಇಂಚ್ ತಗೊತಾ ಇದ್ದೀನಿ. ಇದು 40ದೇ ಎದೆ ಸುತ್ತಳತೆ ಆಗಿರೋದ್ರಿಂದ 10 ಇಂಚನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ನಾನು 9.5, ಅವ್ರಿಗೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿದಾಗ 9.5 ಇಡ್ತೀನಿ, ಆದರೆ ಇಲ್ಲಿ 10 ಇಂಚನ್ನು ಇಟ್ಕೊಂಡಿದ್ದೀನಿ ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ. ಏನು ಬ್ಯಾಕಲ್ಲಿ ಸ್ಟಿಚ್ ಇರುತ್ತೋ ಅದು ನೋಡ್ಕೊಳ್ಳಿ ನೀಟಾಗಿ. ಏನು ಈ ಡಾಟ್ ಹಿಡಿದಿರ್ತೀವಿ, ಈ ಡಾಟ್ ಪಾಯಿಂಟ್ ಹತ್ರ ನೀಟಾಗಿ ಹಿಂಗೆ ಇಟ್ಕೊಂಡು ಎಷ್ಟಿದೆ ನೋಡ್ಕೊಳ್ಳಿ. 15 ಬ್ಲೌಸ್ ಉದ್ದ ಒಂದು 15 ಇದೆ ರೆಡಿ, 15. ನಾನಿಲ್ಲಿ 15.5ನೇ ತಗೊತೀನಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಜಾಸ್ತಿ ಉದ್ದ ಆದರೂ ಅಷ್ಟು ಚೆನ್ನಾಗಿರಲ್ಲ. ಹಂಗಾಗಿ ಬ್ಯಾಕಲ್ಲಿ ಆದಷ್ಟು ಉದ್ದನ ಕಡಿಮೆ ಮಾಡ್ಕೊಳ್ಳಿ. ಇದಕ್ಕೆ ಕ್ಲೋಸ್ ನೆಕ್ಕಿಗೆ ತುಂಬ ಉದ್ದ ಅನ್ನಿಸ್ತಿರ್ತದೆ. ಹಂಗಾಗಿ ನಾನಿಲ್ಲಿ 14.5 ರೆಡಿ ಬರೋ ಥರ ನೋಡ್ಕೊತಾ ಇದ್ದೀನಿ. ಶೋಲ್ಡರು ಮತ್ತು ನೆಕ್ಕು ಸೇರಿಸಿ 7 ಇಂಚಸನ್ನು ಇಟ್ಕೊತಾ ಇದ್ದೀನಿ. ಬ್ಯಾಕಲ್ಲಿ 7.5 ತೆಗೆದುಕೊಳ್ತಾ ಇದ್ದೀನಿ. ನೆಕ್ಕನ್ನು ಬಂದು ನಾನು ಅದಕ್ಕೆ ತೆಗೆದುಕೊಂಡಿದ್ದು 3 ಇಂಚಸ್, 3 ಇಂಚಸ್ ತೆಗೆದುಕೊಂಡಿದ್ದೆ. ಮತ್ತು ಶೋಲ್ಡರ್ ಬಂದು 4.5 ತೆಗೆದುಕೊಂಡಿದ್ದೆ. ಅಂದರೆ ಟೋಟಲ್ 7.5. ಏನು ಈ 40 ಇದೆ, 7.5ನ್ನು ತೆಗೆದುಕೊಳ್ಳಿ, ನೀಟಾಗಿ ಬರುತ್ತೆ. ಇಲ್ಲೂ ಕೂಡ 7.5ಗೆ ಏನು ನಮ್ಮದು ಶೋಲ್ಡರ್ ಮತ್ತು ನೆಕ್ಕು ತೊಗೊತೀವಿ, ಸೇಮ್ ಇಲ್ಲಿ ತೆಗೆದುಕೊಳ್ಳಿ.
ಅವಾಗ ನೀಟಾಗಿ ನಮ್ಮದು ಏನು ಇದಿರುತ್ತೆ ಅದು ಬರುತ್ತೆ. ಇಲ್ಲಿಂದ ಒಂದು ಕಾಲು ಇಂಚ್ಗೆ ಅಥವಾ 1 ಇಂಚ್ಗೆ ನಿಮ್ಗೆ ಎಷ್ಟಕ್ಕಾಗುತ್ತೋ 1 ಇಂಚ್ಗೆ ಹಾಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ತುಂಬ ಮೇಲ್ಕೆಲ್ಲ ಆಗ್ಬಿಡುತ್ತೆ. 1 ಇಂಚ್ಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ತುಂಬ ಡೀಪ್ ಇರುತ್ತಲ್ಲ, 1 ಇಂಚಿಗೆ ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಹಾಫ್ ಇಂಚು ನೀವು ಕಂಪಲ್ಸರಿ ಕ್ರಾಸ್ ಮಾಡಲೇಬೇಕು. ನೋಡಿ ಇಲ್ಲಿ ನಾನು ಸ್ಟಿಚಿಂಗ್ ಮಾಡಿರೋದೇ ಗೊತ್ತಾಗ್ತಾ ಐತೆ ನಿಮಗೆ. ಇಲ್ಲಿ ಸ್ಲೋಪ್ ನಾವು ಕೊಡಲೇಬೇಕು. ನೋಡಿ ಸ್ಲೋಪ್ ಕೊಟ್ಟಿದ್ದೀನಲ್ಲ, ಈ ರೀತಿ ಸ್ಲೋಪ್ ಕೊಡಲೇಬೇಕು, ಇಲ್ಲಾಂದರೆ ಫಿನಿಶಿಂಗ್ ಚೆನ್ನಾಗಿ ನಾವು ವೇರ್ ಮಾಡಿದಾಗ ಬರಲ್ಲ ಅದು. ನೋಡಿ ಹಾಫ್ ಇಂಚು ಈ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಇದರಲ್ಲಿ ಇನ್ನೇನು ಬರಲ್ಲ. ಬ್ಯಾಕಲ್ಲಿ 1 ಇಂಚ್ಗೆ, ಬ್ಯಾಕಲ್ಲಿ 1 ಇಂಚ್ ಕಂಪಲ್ಸರಿ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಂಡ್ಬಿಟ್ಟು ನೋಡಿ ಹಿಂಗೆ ಕಟ್ ಮಾಡ್ಕೊಳ್ಳಿ. ನಮ್ಮದು ಸ್ಟಿಚಿಂಗ್ ಇಲ್ಲಿಗೆ ಮಾಡಿದ್ರೆ ನೋಡಿ, ಇಲ್ಲಿಗೇನಾದರೂ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿ ಒಳಗಡೆಗೆ ಬರುತ್ತೆ. ನಾವು ಒಂದು ಸ್ವಲ್ಪ ಮುಂದಕ್ಕೆ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ನಮ್ಗೆ ಏನು ರೆಡಿ ಬೇಕಾಗಿರುತ್ತೋ ಅಲ್ಲಿಗೆ ಬರುತ್ತೆ. ಹಂಗಾಗಿ ನಾನು ಇಲ್ಲಿಗೆ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಅದನ್ನು ಬಿಟ್ಟರೆ ನಮ್ಮದು ಶೋಲ್ಡರ್ ಏನು ಸೆಂಟರ್ ಇರುತ್ತೆ ಅಂದರೆ ಈ ಒಂದು ಕಾಲು ಭಾಗದಷ್ಟು, ಅಂದರೆ ಅರ್ಧ, ಇವೆರಡರ ಅರ್ಧದಲ್ಲಿ ತೆಗೆದುಕೊಳ್ಳಿ. ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ಏನು ತೆಗೆದುಕೊಂಡಿರ್ತೀರ ಹಿಂಗೆ ತೆಗೆದುಕೊಂಡು ಹಿಂಗೆ ಬಂದು ಇಲ್ಲಿ ನೀವು ಇದನ್ನು ತೆಗೆದುಕೊಳ್ಳಿ, ಡಾಟನ್ನು ತೆಗೆದುಕೊಳ್ಳಿ. ಅವಾಗ ನಮ್ಮದು ಕರೆಕ್ಟಾಗಿ ಡಾಟ್ ಪಾಯಿಂಟ್ ಅನ್ನೋದು ಬರುತ್ತೆ. ಇಲ್ಲಿ ಒಂದು ಕಾಲು ಇಂಚು, ತುಂಬ ಎಲ್ಲ ಏನು ಬೇಡ, ಒಂದು ಕಾಲು ಇಂಚ್ಗೆ ಹಿಂಗೆ ಕೊಟ್ಕೊಳ್ಳಿ. ಯಾಕಂದರೆ ನಾವಿಲ್ಲಿ ಡಾಟ್ ಹಿಡಿದಾಗ ಸ್ಟ್ರೈಟ್ ಬರಲಿ ನಾ ಕಾಣೋಕ್ಕಷ್ಟೇ, ಇನ್ನೇನಕ್ಕೂ ಅಲ್ಲ ಅಲ್ಲಿ ಅದೊಂದು ಕಟ್ ಮಾಡೋದು. ನೀವು ಆಮೇಲೆ ನಾವು ಸ್ಟಿಚಿಂಗ್ ನೋಡಿ ನಾವೇನು ಮಾರ್ಕ್ ಹಾಕಿದ್ದೀವೋ ಅಲ್ಲಿ ಕರೆಕ್ಟಾಗಿ ಸ್ಟಿಚ್ ಅನ್ನೋದು ಬರುತ್ತೆ. ನಮ್ದು ಇಲ್ಲಿಗೆ ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿ ಕರೆಕ್ಟಾಗಿ ಸ್ಟಿಚಿಂಗ್ ಬರುತ್ತೆ. ಇಲ್ಲಿದ್ದಾಗ ನಾವೇನಾದರೂ ಇಲ್ಲಿಗೆ ಏನಾದರೂ ಕಟ್ ಇಲ್ಲಿಗೆ ಇನ್ನು ಮೇಲ್ಗಡೆಗೆ ಇಲ್ಲಿಗೆ ಬರೋ ಥರ ಕಟ್ ಮಾಡಿದ್ರೆ ಇಲ್ಲಿಗೆ ಬಂದ್ಬಿಡ್ತಿತ್ತು ನಮ್ಮ ನೆಕ್. ಇದಕ್ಕೆ ಆರ್ಮೋಲ್ ನಾವು ಜಾಸ್ತಿನೇ ತೊಗೊಬೇಕು, ಕಡಿಮೆ ಎಲ್ಲ ತೊಗೊಬಾರ್ದು. ಫಿಟ್ಟಿಂಗ್ ಕರೆಕ್ಟಾಗಿ ಕೂರಲ್ಲ, ಇಲ್ಲಾಂದರೆ ಕರೆಕ್ಟಾಗಿ ಕೂರಲ್ಲ ನಮ್ಮದು ಫಿಟ್ಟಿಂಗ್. ನೋಡಿ ಇದು ಆಯಿತು. ಏನು ನಮ್ಮದು back part ready, back part ಬೇಕಾಗಿತ್ತು, ರೆಡಿ ಆಯಿತು. ಈಗ ನಾವು ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ಗೆ ನೋಡಿ ಇಲ್ಲೊಂದು ಸ್ವಲ್ಪ ಮುಂದಕ್ಕೆ ನಾನು ಎಳ್ಕೊತೀನಿ, ಯಾಕಂದರೆ ಎಕ್ಸ್ಟ್ರಾ ಬೇಕಲ್ವಾ, ಹಂಗಾಗಿ ಎಳ್ಕೊಳ್ಳೋಣ. ಅಂದರೆ ಫ್ರಂಟ್ ಪಾರ್ಟಲ್ಲಿ 10.5, ಬ್ಯಾಕಲ್ಲಿ 10 ಇಂಚ್ ಇಟ್ಕೊಂಡಲ್ಲ, ಫ್ರಂಟಲ್ಲಿ 10.5 ಅಥವಾ 10.75ವರೆಗೂ ನಾನು ಹೋಗ್ತೀನಿ.
ಸಲ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಚೆಸ್ಟನ್ನು ತೆಗೆದುಕೊಳ್ಳೋಣ. 10.5 ಇತ್ತು, ನಾನು 10.75ಗೆ ಹೋಗ್ತಾ ಇದ್ದೀನಿ. ನೋಡಿ, 10.75 ಅಥವಾ 11 ಇಂಚು, 10.5 ಇರೋದ್ರಿಂದ 11 ಇಂಚ್ ತೆಗೆದುಕೊಂಡ್ರು ಓಕೆ, ತೊಂದರೆ ಇಲ್ಲ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಪ್ಲಸ್ 2 ಇಂಚಸ್ಸು ನಮಗೆ ಸಿಗ್ತಾ ಇದೆ, 2 ಇಂಚು ಮಾರ್ಜಿನ್ಗೋಸ್ಕರ. ಬ್ಲೌಸ್ ಉದ್ದ ನಾನು ಬ್ಯಾಕಲ್ಲಿ 14.5 ತೆಗೆದುಕೊಂಡಿದ್ದೀನಿ, ಫ್ರಂಟಲ್ಲಿ 15.5, 16.5, 17 ಇಂಚಿಗೆ ತೊಗೊತಾ ಇದ್ದೀನಿ. ಅಂದರೆ 2.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, ಬೇಕಾಗುತ್ತೆ ಇದು. ಇಲ್ಲಿ ನೆಕ್ಕು ಶೋಲ್ಡರ್ ಬಂದು ನಾನು 7.5 ತೊಗೊತೀನಿ. ನೋಡಿ, 7.5ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ ಕೂಡ 7.5ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳಿ. ಇಲ್ಲಿ ಕೂಡ 3/4 ಇಂಚ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಎರಡು ಏನಿರುತ್ತೆ ದಯವಿಟ್ಟು ಇದನ್ನು ಫಾಲೋ ಮಾಡಿ. ಇಲ್ಲಾಂದರೆ ಬೋಟ್ ನೆಕ್ಕಲ್ಲಿ ಫ್ರಂಟಲ್ಲಿ ತುಂಬ ಲೂಸ್ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಮಧ್ಯಕ್ಕೆ ಹಿಂಗೆ ತೆಗೆದುಕೊಂಡು ಇಲ್ಲಿ ನೀವು ಕಂಪಲ್ಸರಿ ಒಂದು 1/4 ಇಂಚು ಅಥವಾ ಅರ್ಧ ಇಂಚು ನಾವು ಒಳಗಡೆಗೆ ತೊಗೊಬೇಕು, ಕಟ್ ಮಾಡಬೇಕಾಗತ್ತೆ ನೀಟಾಗಿ. ಈಗ ನಾನಿಲ್ಲಿ ಫ್ರೆಂಚ್ ಕರ್ವನ್ನು ತಗೊತೀನಿ. ಈ ಎಲ್ಲ ಲೈನ್ಗಳನ್ನು ನಾವು ಸೇರಿಸ್ಬೇಕಾಗತ್ತೆ. ಫಸ್ಟು ನೋಡ್ಕೊಳ್ಳಿ. ಮತ್ತು ಇಲ್ಲೂ ಕೂಡ ನಾವು ಒಂದು ಸ್ವಲ್ಪ ಈ ಕಡೆ ಇನ್ನು ಆ ಕಡೆ ಹೋಗ್ತೀವಿ. ನಾವೇನು ಮಾರ್ಕ್ ಮಾಡಿರ್ತೀವಿ ಇನ್ನೊಂದು ಸ್ವಲ್ಪ ಔಟ್ಸೈಡೇ ಹೋಗ್ಬೇಕಾಗತ್ತೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊತೀನಿ. ಇಷ್ಟಾದಮೇಲೆ ಏನು ಮಾಡಬೇಕಾಗತ್ತೆ ಅಂದರೆ, ನಾವಿಲ್ಲಿಂದ 1 ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಒಂದು ಗೆರೆ ಎಳ್ಕೊಳ್ಳಿ. ನೀವು ಆ ಗೆರೆ ಎಳ್ಕೊಂಡು ಏನು ಇದ್ರ ಇದಾಗುತ್ತೆ ಅಲ್ಲಿಂದ ನಾವು ಮಾಡಬೇಕಾಗುತ್ತೆ. ಇದು ಬಸ್ ಪಾಯಿಂಟ್ ಬಂದು ನಾವು ಈ ಏನು ಬೆಲ್ಟ್ ಪಟ್ಟಿ, ಈ ಬೆಲ್ಟ್ ಪಟ್ಟಿ ಮೇಲ್ಗಡೆ ಇರುತ್ತೆ, ಇದನ್ನು ನೀಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಾನು ಫ್ರಂಟಲ್ಲಿ ಉದ್ದ ಬ್ಯಾಕಲ್ಲಿ ತುಂಡ ಆ ಥರ ಮಾಡಿದ್ದೀನಿ, ಯಾಕಂದರೆ ಫ್ರಂಟಲ್ಲಿ ಉದ್ದ ಬೇಕೇ ಬೇಕು. ರೆಡಿ ಬಂದು 13 ಇಂಚಿದೆ ಫ್ರೆಂಡ್ಸ್. ಇಲ್ಲಿಂದ ಅಲ್ಲಿ ಮೇಲಿಂದ 13, 14 ಇಂಚ್ಗೆ ನಾನೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಟೋಟಲ್ ಆಗಿ 14. ನೋಡಿ, ಕರೆಕ್ಟಾಗಿ 14 ಇಂಚ್ಗೆ ಅಂತ ಹಾಕಿದ್ದೀನಿ ಸೆಂಟರ್ಗೆ. ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು. ಮಿಕ್ಕಿರೋದು ನಮ್ಮದು ಬೆಡ್ ಪಟ್ಟಿಗೆ ಹೋಗುತ್ತೆ. ನಾವು 2.5 ಇಂಚ್ ಏನು ತೆಗೆದುಕೊಂಡು ಅದು ಕರೆಕ್ಟಾಗಿ ಆಯಿತು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನೇನು ಹೇಳ್ತೀನಿ, ಈ ಥರ ಮಾಡ್ಕೊಳ್ಳಿ.
ಗೆರೆ ಹಾಕ್ಕೊಂಡು ಇದು ಬೆಡ್ಪಟ್ಟಿ ಪಾರ್ಟ್. ಇಲ್ಲಿಂದ ಒಂದು 3/4 ಇಂಚ್ಗೆ, ಇಲ್ಲಿಂದ ನಮ್ದು ಆಲ್ರೆಡಿ ನೋಡಿ 3-4 ಇಂಚು ನೋಡಿ, 4 ಇಂಚ್ಗೆ ಬೆಡ್ಪಟ್ಟಿ ಸಿಗ್ತಾ ಇದೆ. ಈ ಥರ ಒಂದು ಮಾಡಿಕೊಂಡು ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಮಧ್ಯಕ್ಕೊಂದು ಗೆರೆ ಎಳೆದು ಇದು ಕೂಡ 3 ಇಂಚ್ಗಿರಲಿ. ಇದನ್ನು ಒಂದು ನೀಟಾಗಿ ಈ ಥರ ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವುದೇ ಒಂದು ಇದನ್ನು ಮಾಡ್ತಾ ಇಲ್ಲ ನೋಡಿ, ಈ ಥರ ಕೊಡ್ತೀನಿ ಅಷ್ಟೇ, ಶೇಪನ್ನು ಕೊಡ್ತೀನಿ. ಈಗ ಫ್ರಂಟ್ ಟಿಪ್ಪಲ್ಲಿ ನಾನು ಇದನ್ನು ಬಂದು 7 ಇಂಚಸ್ ಇಟ್ಕೊಂಡಿದ್ದೀನಿ. 7 ಇಂಚಸ್ಸೇ ಇಲ್ಲಿ ಇಡ್ತಾ ಇದ್ದೀನಿ. ನೆಕ್ಕಿನ ಅಗಲ 3.5 ತೊಗೊತೀನಿ, ಇಲ್ಲೂ ಕೂಡ 3.5 ತೊಗೊತೀನಿ. ನೋಡಿ, ಇದನ್ನು ನೀಟಾಗಿ ಒಂದು ಬಾಕ್ಸನ್ನು ಹಾಕ್ಕೊಳ್ಳಿ. ಇದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ಥರನೇ ಮಾಡ್ಕೊಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಇದು ತುಂಬ ದೊಡ್ಡದಾಗ್ಬಿಟ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಈಗ ಏನು ಇದಿರುತ್ತೆ ಇದು ಬಂದು ನೀವು ಬೇಕು ಅಂದರೆ ಫಸ್ಟೇನೆ ಈ ಥರ ಒಂದು ಲೈನ್ ಹಾಕ್ಕೊಂಡು ಕಟ್ಟಿಂಗ್ ಎಲ್ಲ ಮಾಡೋದು ಬೇಡ. ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಈ ಕಡೆ ಒಂದು 1/4 ಇಂಚ್ಗೆ, ಈ ಕಡೆ ಒಂದು 1/4 ಇಂಚ್ಗೆ ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಇದನ್ನು ಸ್ಟಿಚ್ ಹಾಕ್ಕೊಂಬಿಡಿ. ಅವಾಗೇನಾಗುತ್ತೆ, ನಮ್ಮದು ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಡಾಟ್ ಹಿಡಿದ್ರೆ ಆಯಿತು, ಇಷ್ಟೇ ಇರುತ್ತೆ ನಮ್ಮದು ಫ್ರಂಟ್ ಪಾರ್ಟ್. ಈಗ ಕಟಿಂಗ್ ಮಾಡೋಣ. ಸಾರಿ, ಇನ್ನೊಂದು ಅರ್ಧ ಇಂಚ್ಗೆ ನಾವಿಲ್ಲಿ ಸ್ಲೋಪ್ ತೆಗಿಲೇಬೇಕು. ನೀವು ಯಾವುದೇ ಒಂದು ಬ್ಲೌಸು ಇದು ಮಾಡಿದ್ರು ಸ್ಲೋಪ್ ಕೊಡಲೇಬೇಕಾಗತ್ತೆ. ನಾನಿಲ್ಲಿ ನೀಟಾಗಿ ಕಟಿಂಗ್ ಮಾಡ್ಕೊತೀನಿ. ಇದೇನು ಇಲ್ಲಿ ಏನು ಕಟ್ಟೇನು ಮಾಡಲ್ಲ ಫ್ರೆಂಡ್ಸ್, ಯಾಕಂದರೆ ಕಟ್ ಮಾಡಿದ್ರೆ ಮತ್ತೆ ನಾವು ಎಕ್ಸ್ಟ್ರಾ ತೊಗೊಬೇಕಾಗಿತ್ತು. ನಾನು ಸ್ಟಿಚ್ ಹಾಕ್ಬೇಕಾದ್ರೆ ನೋಡಿಕೊಂಡು ಸ್ಟಿಚಿಂಗನ್ನು ಹಾಕ್ಕೊತೀನಿ. ಮಾರ್ಕಿಂಗ್ ಮಾತ್ರನೇ ಹಾಕ್ಕೊಂಡಿದ್ದೀನಿ. ನೆಕ್ ಮಾತ್ರ ಕಟ್ ಮಾಡ್ಕೊತೀನಿ. ಇಲ್ಲಿ ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ ನಾವು ಏನು ಈ ರೀತಿ ಡಾಟ್ ಹಿಡಿತೀವಿ, ಡಾಟ್ ಹಿಡಿಯೋದು ನೀಟಾಗಿ ಬರುತ್ತಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಬೇಕಾಗತ್ತೆ. ಇಲ್ಲಿ ಡಾಟ್ ನಾವು ಹಿಂಗೆ ಹಿಡಿಯೋದ್ರಿಂದ ನೋಡಿ, ಹಿಂಗೆ ಇಟ್ಕೊಂಡು ನೀವು ಕೆಳಕನ ಮಾಡಿ ಮೇಲ್ಕನ ಮಾಡ್ಕೊಳ್ಳಿ, ಅದು ಮ್ಯಾಟ್ರ್ ಆಗಲ್ಲ. ನೋಡಿ, ಇಲ್ಲಿ ಇನ್ನೊಂದು ಸ್ವಲ್ಪ ನಾನು ಟ್ರಿಮ್ಮನ್ನು ಮಾಡ್ತೀನಿ. ಅದನ್ನು ನೀಟಾಗಿ ಈ ಥರ ಇಷ್ಟು ಕಟ್ ಮಾಡಿ ತೆಗೆದುಬಿಡ್ಬೇಕಾಗತ್ತೆ ನಾವು ಈ ಥರ. ಆವಾಗಷ್ಟೇ ನಮ್ಮದು ಕಂಕ್ಳು ಕರೆಕ್ಟಾಗಿ ಕೂರೋದು.
ಈ ಕಂಕ್ಲು ನೀಟಾಗಿ ಹಿಂಗೆ ಕೂರುತ್ತೆ. ಇಲ್ಲ, ಇದು ನಮ್ಗೆ ಅನ್ನಿಸ್ತಾ ಇರುತ್ತೆ ಜಾಸ್ತಿ ಐತೆ ಅಂತ, ಆದರೆ ಜಾಸ್ತಿ ಆಗಲ್ಲ. ನಾವು ಡಾಟ್ ಹಿಡಿದಾಗ ನೀಟಾಗಿ ಅದು ಶೇಪ್ ಕೂರುತ್ತೆ. ಇಷ್ಟೇ ಫ್ರಂಟ್ ಪಾರ್ಟು. ಈಗ ನಾವು ಇವನ್ನೆಲ್ಲ ಇಟ್ಕೊಂಡು ನಾವು ಬಾಡಿ ಪಾರ್ಟನ್ನು ಕಟ್ ಮಾಡೋಣ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you friends.